ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಕೆಲವೇ ಹೊತ್ತುಗಳ ಹಿಂದೆ ಈ ಹುಡುಗನ ವಿಡಿಯೋ ನೋಡಿದ್ರ ಅನ್ಕೋತೀನಿ. ಯಾಕಂದ್ರೆ ಕಂಪ್ಲೀಟು ಅರೆಹುಚ್ಚನಾಗಿ ಪ್ರೀತಿಯಲ್ಲಿ ಮೋಸ ಹೋಗಿ ಕೈಯೆಲ್ಲ ಕುಯ್ಕೊಂಡು ಅರೆ ಹುಚ್ಚಿನ ಥರ ರೋಡಲ್ಲಿ ಅಲಿತಾ ಇದ್ದಂಥ ವ್ಯಕ್ತಿನ ಕರ್ಕೊಂಡು ಬಂದು ಕೇವಲ ಅರ್ಧ ಗಂಟೆಯಲ್ಲಿ ಮನುಷ್ಯನ ರೂಪವನ್ನು ಕೊಟ್ಟಿದ್ದೀವಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಗೊತ್ತಾ? ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಇನ್ನೊಬ್ರಿಗೆ ಇನ್ಸ್ಪೈರ್ ಆಗಿ ಈ ಥರ ಕೆಲಸಗಳನ್ನ ಮಾಡ್ತಾರೆ. ಜೊತೆಗೆ ಅರ್ಧ ಗಂಟೆ ಮುಂಚೆ ಆತ ಹೇಗಿದ್ದ, ಇವಾಗ ಹೇಗಿದ್ದಾನೆ ನೀವೇ ನೋಡಿ. ನಿಜವಾಗ್ಲೂ ಬಹಳ ಖುಷಿ ಆಗತ್ತೆ. ಸೊ ನಮ್ಮ ಒಂದು ಸಮಾಜಮುಖಿ ಕೆಲಸ ಇಷ್ಟ ಆದರೆ ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡೋದ್ರಿಂದ ಅವ್ರ ಮನೆಯವ್ರು ಯಾರಾದರೂ ಬಂದು ಕರ್ಕೊಂಡು ಹೋಗ್ಬೋದು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಶನೇಶ್ವರ ಒಳ್ಳೇದು ಮಾಡಲಿ. ಶರತ್ ಹೆಂಗಿದ್ಯಾ? ಚೆನ್ನಾಗಿದ್ಯಾ ಇವಾಗ? ಸೂಪರ್.
ನೀನೇನಾ ಸತ್ಯಾನ ಸಾರಲು ಬಂದಿರೋ ಅವತಾರ, ಅವನ ಅನುಸಾರ ನಡೆ ನೀ ಸಹಚಾರ.